ಎಲ್ಲರಿಗೂ ನಮಸ್ಕಾರ. ಏನಿದು ಪುನೀತ್ ಹೆಸರಿನಲ್ಲಿ ಹೃದಯ ಜ್ಯೋತಿ ಯೋಜನೆಯನ್ನು ಜಾರಿ ಮಾಡಲು ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಈ ಒಂದು ಯೋಜನೆಯಲ್ಲಿ ಯಾವೆಲ್ಲ ಒಂದು ಚಿಕಿತ್ಸೆಗಳು ಲಭ್ಯ, ಯಾವ ಯಾವ ಪ್ರದೇಶಗಳಲ್ಲಿ ಲಭ್ಯ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರಾದರೂ youTube channel ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ರಾಜ್ಯ ಸರ್ಕಾರ puneeth rajkumar ಅವರ ಹೆಸರಿನಲ್ಲಿ ಏನು ಹೃದಯ ಜ್ಯೋತಿ ಯೋಜನೆಯನ್ನು ಜಾರಿಗೆ ತರಲು ಮುಂದಾಗಿರ್ತಕ್ಕಂಥದ್ದು. ಒಂದು ಹೃದಯಾಘಾತದಿಂದ ಅನೇಕ ಜನರು ಒಂದು ಸಾವಿಗೆ ಈಡಾಗಿರ್ತಕ್ಕಂಥದ್ದು. ಆ ಒಂದು ಸಾವಿನ ಪ್ರಮಾಣವನ್ನು ಇಳಿಕೆ ಮಾಡಲು ಸರ್ಕಾರ ಈ ಒಂದು ಹೃದಯ ಜ್ಯೋತಿ ಯೋಜನೆಯನ್ನು ಜಾರಿ ಮಾಡಲು ಮುಂದಾಗಿರ್ತಕ್ಕಂಥದ್ದು. ಈ ಒಂದು ಯೋಜನೆಗೆ ಏನು ಯಾವ ಒಂದು ಚಿಕಿತ್ಸೆ ಸಿಗುತ್ತೆ ಮತ್ತು ಯಾವ ಒಂದು ಪ್ರದೇಶದಲ್ಲಿ ಸಿಗುತ್ತೆ ಅನ್ನೋದನ್ನು ನಾವು ನೋಡೋಣ. ಏನು puneeth rajkumar ಅವರ ಹೆಸರಿನಲ್ಲಿ ಹೃದಯ ಜ್ಯೋತಿ ಯೋಜನೆ, ಈ ಒಂದು ಯೋಜನೆಯಿಂದ ಏನೊಂದು ಹೃದಯಕ್ಕೆ ಸಂಬಂಧಿಸಿದ ಹೃದಯಾಘಾತ, ಹೃದಯ ಒಂದು ಸ್ತಂಭನ, ಇದರಿಂದ ಜೀವ ಅನೇಕ ಜೀವಗಳು ಕಳೆದುಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಒಂದು ಡಾಕ್ಟರ್ puneeth rajkumar ಅವರು ಕೂಡ ಒಬ್ಬರಾಗಿರ್ತಕ್ಕಂಥದ್ದು. ಏನು ಇದೇ ಒಂದು ಸಮಸ್ಯೆಯಿಂದ ಒಂದು ಕೋಟ್ಯಾಂತರ ಅಭಿಮಾನಿಗಳನ್ನು ತೊರೆದ ನಟ puneeth rajkumar ಕೂಡ ಒಬ್ಬರಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಅವರ ಒಂದು ಹೆಸರಿನಲ್ಲಿ ಈ ಒಂದು ಯೋಜನೆಯನ್ನು ಜಾರಿ ಮಾಡಿರ್ತಕ್ಕಂಥದ್ದು ಸರ್ಕಾರ. ಚಿಕಿತ್ಸೆ ವ್ಯವಸ್ಥೆಯನ್ನು ಒಂದು ಬಲಪಡಿಸಲು ತ್ವರಿತ ಚಿಕಿತ್ಸೆಯನ್ನು ನೀಡುವ ಒಂದು ಉದ್ದೇಶವನ್ನು ಈ ಒಂದು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನು ರಾಜ್ಯದ ಒಂದು ಆರೋಗ್ಯ ಇಲಾಖೆಗೆ ಜಾರಿ ಮಾಡಿರ್ತಕ್ಕಂಥದ್ದು. ಏನು ಒಂದು ನವೆಂಬರ್ ತಿಂಗಳಿಂದಲೇ ಒಂದು ಚಾಲನೆಯನ್ನು ನೀಡಿರ್ತಕ್ಕಂಥದ್ದು. ಇದರಿಂದ ಅನೇಕ ಒಂದು ಜನರಿಗೆ ಒಂದು ಅನುಕೂಲ ಆಗ್ತಕ್ಕಂಥದ್ದು. ಗೋಲ್ಡನ್ ಟೈಮ್ನಲ್ಲಿ ಒಂದು ಚಿಕಿತ್ಸೆ ನೀಡುವ ಒಂದು ಗುರಿಯನ್ನು ಕೂಡ ಈ ಒಂದು ರಾಜ್ಯ ಸರ್ಕಾರ ಹೊಂದಿರತಕ್ಕಂಥದ್ದು. ಏನಪ್ಪ ಅಂದರೆ ಗೋಲ್ಡನ್ ಟೈಮ್ ಅಂದರೆ ಒಳ್ಳೆಯ ಒಂದು ಟೈಮ್ ಅಂತ. ಈ ಒಂದು ಹೃದಯಾಘಾತಕ್ಕೆ ಒಳಗಾದವರಿಗೆ ಒಂದು ಗೋಲ್ಡನ್ ಅವರ್ ಅಂದರೆ ಸುವರ್ಣ ಸಮಯ, ಆ ಒಂದು ಸಮಯದ ಒಳಗೆ ಒಂದು ಚಿಕಿತ್ಸೆಯನ್ನು ನೀಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏನು ಒಂದು ಹೃದಯಾಘಾತ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಒಂದು ಜೀವವನ್ನು ಉಳಿಸ ಏನೋ ಒಂದು ಉಳಿಸ್ಬೇಕಪ್ಪ ಅಂದರೆ ಆ ಒಂದು ಗೋಲ್ಡನ್ ಸಮಯದಲ್ಲಿ ಒಂದು ನಿಯರ್ ಹಾಸ್ಪಿಟ್ಲ್ ಏನಿರ್ತವೆ, ಹತ್ತಿರದ ಒಂದು ಆಸ್ಪತ್ರೆಗೆ ನಾವು ಅವರನ್ನು ಸೇರಿಸ್ತಕ್ಕಂಥ ಕೆಲಸ ಮಾಡತಕ್ಕಂಥದ್ದು. ಎರಡು ರೀತಿಯ ಒಂದು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರತಕ್ಕಂಥ ಸರ್ಕಾರ.
ಹಬ್ ಅಂಡ್ ಸ್ಪೋಕ್ ಮಾದರಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಎ ಇ ಡಿ ಸಾಧನಗಳನ್ನು ಅಳವಡಿಸಿರ್ತಕ್ಕಂಥದ್ದು. ಹಬ್ ಮತ್ತು ಸ್ಪೋಕ್ ಕೇಂದ್ರಗಳ ಒಂದು ಮಾದರಿಯಲ್ಲಿ ಹಠಾತ್ ಹೃದಯಾಘಾತವನ್ನು ತಡೆಯುವ ಒಂದು ಪರಿಣಾಮಕಾರಿ ಕೆಲಸ ಮಾಡಲಿದೆ. ಅಂದರೆ ಎಂಬತ್ತೈದು ಒಂದು ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಲ್ಲಿ ಏನು ಒಂದು ಈಗ ಹೃದಯಾಘಾತಕ್ಕೆ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಈ ರೀತಿ ಅದನ್ನು ಯಾರಿಗೊಂದು ಎದೆನೋವು ಕಾಣಿಸ್ಕೊಳ್ತೈತೋ ಅವರು ಆ ಒಂದು ಏನು ಸ್ಟ್ರೋಕ್ ಕೇಂದ್ರಗಳನ್ನು ಭೇಟಿ ಮಾಡಿ ಅಲ್ಲಿ ಒಂದು ತಕ್ಷಣ ಇ ಸಿ ಜಿ ಒಂದು ಮಾಡ್ತಕ್ಕಂಥದ್ದು. ಜೊತೆಗೆ ಎ ಐ ತಂತ್ರಜ್ಞಾನದ ಮೂಲಕ ಅವರ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ, ಒಂದು ಕ್ರಿಟಿಕಲ್ ಇದೆಯೋ ಅಥವಾ ನಾರ್ಮಲ್ ಇದೆಯೋ ಒಂದು ಅಲ್ಲೇ ಒಂದು ಚಿಕಿತ್ಸೆಯನ್ನು ಆ ಒಂದು ಸ್ಥಳದಲ್ಲಿಯೇ ತಿಳ್ಕೊಂತಕ್ಕಂಥದ್ದು ಚಿಕಿತ್ಸೆ ಮೂಲಕ. ಇದರಿಂದ ಏನಪ್ಪ ಅಂದರೆ ನಾಲ್ಕರಿಂದ ಒಂದು ಐದು ನಿಮಿಷಗಳಲ್ಲಿ ಆ ಒಂದು ಪತ್ತೆ ಹಚ್ಚಲಾಗ್ತಕ್ಕಂಥದ್ದು, ಈ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಆವಾಗ ಒಂದು ಖಾಸಗಿ ಸಂಸ್ಥೆಯವರು ಏನಿದ್ದಾರೆ ಎ ಐ ತಂತ್ರಜ್ಞಾನ ಒಂದು ಸಹಾಯ ಪಡೆದು ಕ್ರಿಟಿಕಲ್ಲು ಅಥವಾ ನಾರ್ಮಲ್ ಅಂತ ತಿಳ್ಕೊಂಡು ಕ್ರಿಟಿಕಲ್ ಇದ್ದರೆ ಅಲ್ಲೇ ಒಂದು ಹತ್ತಿರದ ಆಸ್ಪತ್ರೆ ಏನಿರ್ತವೆ, ಅಂದರೆ ತಾಲೂಕು ಆಸ್ಪತ್ರೆಗಳು ಅವು ಏನಿರ್ತವೆ ಅಲ್ಲಿ ಉಚಿತವಾಗಿ ಒಂದು ಇಂಜೆಕ್ಷನನ್ನು ಕೊಡಲಾಗ್ತಕ್ಕಂಥದ್ದು. ಈ ಒಂದು ಇಂಜೆಕ್ಷನನ್ನು ನೀವು ಪಡೆಯುವ ಮೂಲಕ ಆ ಒಂದು ಹೃದಯಾಘಾತವನ್ನು ತಪ್ಪಿಸ್ಬೋದಾಗಿದೆ. ಈ ಒಂದು ಇಂಜೆಕ್ಷನ್ನ ನೀವು ಏನಾದರೂ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪಡಿಬೇಕಪ್ಪ ಅಂದರೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ನೀವು ಖರ್ಚು ಮಾಡಬೇಕಾಗುತ್ತೆ. ಆದರೆ ಇದು ಉಚಿತವಾಗಿ ಇಲ್ಲಿ ನೀಡ್ತಕ್ಕಂಥದ್ದು ಈ ಒಂದು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಏನು.